ಮಾಡ್ತಿರೋ ರೆಸಿಪಿ ಮೆಂತ್ಯ ಸೊಪ್ಪು ಮತ್ತು ಬದನೆಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಆಲೂಗಡ್ಡೆ, ಸಾಲ್ಟು ಮತ್ತು ಹಳದಿ, oil ತೊಗೊಂಡಿದ್ದೀನಿ.
Vlog number 170.
ಮೆಂತ್ಯ ಸೊಪ್ಪೊಂದು ಪಲ್ಯ ಸೂಪರಾಗಿರ್ತದೆ ಮಾತ್ರ. ಇದಕ್ಕೆ ಕಾಂಬಿನೇಷನ್ ಆಗಿ ಬೇರೆ ಏನು ಮಸಾಲ ಏನೂ ಹಾಕೋಂಗಿಲ್ಲ ಇದಕ್ಕೆ. ಇಲ್ಲಿ ಮಸಾಲ ಮತ್ತು ಖಾರಕ್ಕೆ ಏನು ಅಂತ ಅಂದರೆ ಮೆಣಸಿನ್ಕಾಯಿ ಅಷ್ಟೇ.
In this video.
ಅದನ್ನು ಬಿಟ್ಟು ಇಲ್ಲಿ ಮೇಯ್ನು ಬೆಳ್ಳುಳ್ಳಿ ಆಗುತ್ತೆ ಟೇಸ್ಟ್ಗೆ, ಸಖತ್ತಾಗಿರುತ್ತೆ ಮಾತ್ರ. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದು 4 ಚಿಕ್ಕದು Purple colour ಬದನೆಕಾಯಿ ತೊಗೊಂಡಿದ್ದೀನಿ.
Morning.
ಉದ್ದ ಇರುತ್ತಲ್ಲ ಬದನೆಕಾಯಿ, ಅದು ಗುಂಡು ಬದನೆಕಾಯಿ ಅಲ್ಲ. ಸೊ ಇದಿಷ್ಟು ತೊಗೊಂಡಿದ್ದೀನಿ. ನಾನು ಈ ರೆಸಿಪಿನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಆಲ್ರೆಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಒಂದು 2-3 ಸ್ಪೂನಷ್ಟು ಆಯಿಲ್ ಹಾಕೋತೀನಿ. ಬಿಸಿ ಆಗಲಿ, ಬೇಗ ಬಿಸಿ ಆಗುತ್ತೆ ಸ್ವಲ್ಪ ಇದು. ಸೊ ಆಯಿಲು ಬಿಸಿಯಾಗಿದೆ. ಇದಕ್ಕೆ ನಾನು ಬೆಳ್ಳುಳ್ಳಿನ ಗೆಜ್ಜಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಇನ್ನೂ ಜಾಸ್ತಿ ತೊಗೊಂಡ್ರು ಏನಾಗಲ್ಲ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಖಾರಕ್ಕೆ ಮೆಣಸಿನ್ಕಾಯಿ ನಾನು ಇಷ್ಟು ಸಾಕು ಅನ್ನಿಸ್ತು ನನಗೆ. ಸೊ ಅದಕ್ಕೆ ನಾನು ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿಟ್ಟು ಬಾಡಿಸ್ಬೇಕು. ಇದಕ್ಕೆ ನಾನು ಸಾಲ್ಟ್ ಹಾಕೋತಾ ಇದ್ದೀನಿ. ಹಾಗೆ ಹಳದಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಘಮ ಇಡೀ ಮನೆಗೆಲ್ಲ ಹರಡ್ಕೋತು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಪಲ್ಯ ತುಂಬಾ ಚೆನ್ನಾಗಿರುತ್ತೆ ಇದು. ಓಕೆ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ನಾನು ಮೆಂತ್ಯ ಸೊಪ್ಪು ಹಾಕೋತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು.
ಸೊ ನೋಡಿ, ಈ ಥರ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಒಂದೆರಡು ನಿಮಿಷ ಇದೇ ಥರನೇ ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಬಿಡ್ತೀನಿ. ಸೊ ಇದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ತೊಳೆದ್ಬಿಟ್ಟು ಇದನ್ನು ನೀರೊಳಗಡೆ, ಯಾಕೆಂದರೆ ಇದು ಕಲರ್ ಚೇಂಜ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಬದನೆಕಾಯಿನ ನೀರೊಳಗಡೆ ಹಾಕಿದೆ. ಸೊ ಬದನೆಕಾಯಿ ಮತ್ತು ಆಲೂಗಡ್ಡೆನ ಇದಕ್ಕೆ ಹಾಕೋತಾ ಇದ್ದೀನಿ. ನೀರೆಲ್ಲ ತೆಗೆದಾಕಿದ್ದೀನಿ ನಾನು. ಅಷ್ಟೇ ಆಯಿಲಲ್ಲೇ ಫ್ರೈ ಮಾಡ್ಕೊಬೇಕು. ಇದನ್ನು ನೀರೆಲ್ಲ ಹಾಕೋ ಹಾಗಿಲ್ಲ, ಈ ಪಲ್ಯಕ್ಕೆ ನೀರು ಹಾಕೋ ಹಾಗಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ಸೊ ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ. ಇದನ್ನು 5 ನಿಮಿಷ ಫುಲ್ಲು ಸ್ಲೋನಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ಫುಲ್ಲು ಬಾಯ್ಲ್ ಆಗಬೇಕು. ಯಾಕೆಂದರೆ ನಾನು ಇಲ್ಲಿ ಈ ಥರ ಸ್ಲೈಸ್ ಮಾಡಿ ಪೊಟ್ಯಾಟೊ ಹಾಕಿದ್ದೀನಿ, ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ನೀರು ಕೂಡ ಯೂಸ್ ಮಾಡಿಲ್ಲ ನಾನು, ಬರೀ ಆಯಿಲ್ ಅಷ್ಟೇ. ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ, ತೋರಿಸ್ತೀನಿ ನಿಮಗೆ. ನೋಡಿ, ಇದರಲ್ಲೇ ನೀರು ಬಿಟ್ಕೊಂಡಿದೆ, ಇದೇ ಸಾಕು. 5 ನಿಮಿಷ ಡಕ್ಕನ್ ಹಾಕಿ ಮುಚ್ಚಿಡ್ತೀನಿ. ನಾನು ಡಕ್ಕನ್ ಓಪನ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲ ಬಾಯ್ಲ್ ಆಗಿದೆ. ನೋಡಿ, ನಾನು ನೀರೇನೂ ಹಾಕಿರಲಿಲ್ಲ, ಅಲ್ಲೇ ನೀರು ಬಿಟ್ಕೊಂಡಿತ್ತಲ್ವ ಮೆಂತ್ಯ ಸೊಪ್ಪು, ಅದು ಕೂಡ ನೀರು ಬಿಟ್ಕೊಳ್ಳುತ್ತೆ, ನೀರು ಬಿಟ್ಕೊಂಡಿತ್ತು. ಅದೆಲ್ಲ ನೀರೆಲ್ಲ ಸೀದೋಗಿ ಫುಲ್ಲು ಡ್ರೈ ಆಗೈತೆ. ಇದಕ್ಕೆ ನೀರೇನು ಹಾಕ್ಬಾರ್ದು. ನೋಡಿ, ಪೊಟ್ಯಾಟೊ ಕೂಡ, ಆಲೂಗಡ್ಡೆ ಎಲ್ಲ ಎಷ್ಟು ಈಸಿಯಾಗಿ ಕಟ್ಟಾಗ್ತಾಯಿದೆ. ಸೊ ಇಷ್ಟೇ, ಆಫ್ ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಹಾಕೋತೀನಿ ಇದನ್ನು. ಸೊ ನೋಡಿದ್ರಲ್ಲ, ನಾನು ಮೆಂತ್ಯ ಆಲೂ ಬದನೆಕಾಯಿ ಹಾಕಿ ಹೇಗೆ ಪಲ್ಯ ಮಾಡಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ ವೈಸ್ ಕೂಡ ಒಳ್ಳೆಯದಿದು. ಯಾಕೆಂದರೆ ಇಲ್ಲಿ ನಾನು ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಇನ್ನು ಬೆಳ್ಳುಳ್ಳಿ ಜಾಸ್ತಿ ಹಾಕೋಬೋದು, ಬಟ್ ನನ್ನ ಮಕ್ಕಳು ತೆಗೆದಾಕ್ತಾರೆ ಅನ್ನೋದಕ್ಕೋಸ್ಕರ ನಾನು ಒಂದು ಫುಲ್ ಉಂಡೆ ಇರುತ್ತಲ್ಲ ಆ ಬೆಳ್ಳುಳ್ಳಿ ಮಾತ್ರ ಬಿಡಿಸ್ಕೊಂಡು ಹಾಕಿದ್ದೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಇದು. ಚಪಾತಿ, ಅಕ್ಕಿ ರೊಟ್ಟಿಗೆ, ಅನ್ನಕ್ಕೂ ಕೂಡ ಕಲಿಸ್ಕೊಂಡು ತಿಂದರೆ ಒಂಥರ ಯಾವ ಥರ ಅಂತ ಅಂದರೆ, ಈ ಮೆಣಸು ಬೆಳ್ಳುಳ್ಳಿ ಅನ್ನ ಕಲಿಸ್ಕೊಂಡು ತಿಂತೀವಲ್ಲ ಚಟ್ನಿ, ಆ ಥರ ಫ್ಲೇವರ್ ಇರುತ್ತೆ.
ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಇದು. ಚಪಾತಿಗಂತೂ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಹೇಗೆ ಮಾಡಿದೆ, ನಮ್ಮ ಮನೆಯಲ್ಲಿ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇದನ್ನು ತೋರಿಸಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಒಂದು ಸಲ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. I hope ನಿಮಗೆ ಇವತ್ತಿನ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ. ಅಲ್ಲಿ ಆಲ್ ಅಂತ ಬರೋದನ್ನ ಒತ್ತಿದ್ರೆ ಮಾತ್ರ ನಾನು ಹಾಕೋ ವೀಡಿಯೋಸ್ಗಳನ್ನ ನಿಮಗೆ ನೋಡೋಕ್ಕೆ ಅವಕಾಶ ಆಗೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬಾ ಇಷ್ಟ.
Subscribe my YouTube channel.
ನಮ್ಮ ಮನೇಲಿ ಯಾರೂ ತಿಂತಾ ಇರಲಿಲ್ಲ ನಾನು ಮಾಡಿದಾಗ. ನನ್ನ ಹಸ್ಬೆಂಡ್ ಅಂತೂ ತಿಂತಾನೇ ಇರಲಿಲ್ಲ. ಸ್ಟಾರ್ಟಿಂಗ್ ಒಂದು 2-3 ಸಲ ಮಾಡೋಕೆ ತಿನ್ನಲಿಲ್ಲ. ಆಮೇಲೆ ಆಮೇಲೆ ಅದು ತಿನ್ನೋದನ್ನ ಅಭ್ಯಾಸ ಮಾಡಿಕೊಂಡ್ರು. ಸೊ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.